ಅಜ್ಮೇರ್ ರೇಪ್ ಭಾಗ 2. ಗೀತಾ ಮೇಲೆ ರೇಪಾಯಿತು, ಗೀತಾ ಜೊತೆ ಇನ್ನಷ್ಟು ಜನದ ಮೇಲೆ ಅಜ್ಮೇರಲ್ಲಿ ರೇಪಾಯಿತು. ಆದರೆ ಇಷ್ಟೆಲ್ಲ ಆದರೂ ಒಂದು ಸ್ವಲ್ಪ ಪೊಲೀಸವ್ರಿಗೆ ಗೊತ್ತಾಗಿದ್ದರೂ ಅವರು ಈ ಚಿಷ್ಟಿ ಕುಟುಂಬ ಬಹಳ ಇನ್ಫ್ಲೂಯೆನ್ಸ್ಡ್ ಕುಟುಂಬ ಆದ್ದರಿಂದ ಇದು ಬೆಳಕಿಗೆ ಬರಲಿಲ್ಲ. ಆದರೆ ಅಪರಾಧ ಅಂದರೆ ಹೇಗೆ ಗೊತ್ತಾ, ಅದೊಂಥರ ಹಲಸಿನ ಹಣ್ಣಿದ್ದ ಹಾಗೆ, ತುಂಬ ವರ್ಷ ಅದನ್ನು ಮುಚ್ಚಿಡೋಕ್ಕೆ ಬರಲ್ಲ. ಹಲಸಿನ ಹಣ್ಣು ಮಾಗಿದ ತಕ್ಷಣ ಹೇಗೆ ವಾಸನೆ ಹೊರಗಡೆ ಬರುತ್ತೋ ಅದೇ ಥರ ಒಂದಲ್ಲ ಒಂದು ರೀತಿಯಲ್ಲಿ ಅಪರಾಧ ಆಗಿದ್ದ ವಿಷಯ ಹೊರಗೆ ಬರುತ್ತೆ. ಹಾಗೆ ಒಂದು ದಿವಸ ಏನಾಯ್ತಂದರೆ, ಈ ಫಾರೂಕ್ ಮತ್ತು ನಫೀಸ್ ಚಿಷ್ಟಿ ಇವರು ಈ ತಾವು ಅತ್ಯಾಚಾರ ಮಾಡುವಾಗ ಫೋಟೋಗಳು ತೆಗಿತಾ ಇದ್ರಲ್ಲ, ಆಗಿನ ಕಾಲದಲ್ಲಿ ನೆಗೆಟಿವ್ ಇತ್ತು, ನೆಗೆಟಿವ್ ಡೆವಲಪ್ ಮಾಡಿಕೊಂಡು ಪ್ರಿಂಟ್ ಮಾಡಿಸ್ಕೋಬೇಕಾಯ್ತು. ಹೀಗಾಗಿ ಇದನ್ನು ಪ್ರಿಂಟ್ ಮಾಡಿಸ್ಕೊಳ್ಳೋಕ್ಕೆ ಒಂದು ಲ್ಯಾಬ್ರೇಟ್ರಿನಿಗೆ ಆ ಫೋಟೋಗಳನ್ನು ಕೊಡ್ತಾಯಿದ್ರು. ಲ್ಯಾಬ್ರೇಟ್ರಿಯವರು ಅವರ ದೋಸ್ತುಗಳೇ ಆಗಿದ್ದರು. ಹೀಗಾಗಿ ಲ್ಯಾಬ್ರೇಟ್ರಿಯವರು ಕೂಡ ಈ ವಿಷಯ ಯಾರಿಗೂ ಹೇಳಿರಲಿಲ್ಲ, ಭಾಳ ಗುಟ್ಟಾಗಿ ಮಾಡ್ತಿದ್ರು. ಆದರೆ ಆ ಲ್ಯಾಬ್ರೇಟ್ರಿನಲ್ಲಿ ಒಬ್ಬ ಕಾರ್ಮಿಕ ಇದ್ದ. ಅವನಿಗೆ ಈ ಅತ್ಯಾಚಾರದ ಫೋಟೋ ಇದೆಲ್ಲ ಡೆವಲಪ್ ಮಾಡಿ ಪ್ರಿಂಟ್ ಮಾಡಿದ ಮೇಲೆ ಅವನಿಗದನ್ನು ನೋಡಿ ಏನೋ ಒಂಥರ ಕುತೂಹಲ ಆಯಿತು. ಒಂದು ಫೋಟೋ ಎಕ್ಸ್ಟ್ರಾ ಪ್ರಿಂಟ್ ಮಾಡಿಬಿಟ್ಟು ಅದನ್ನು ತನ್ನ ಜೋಬಲ್ಲಿ ಇಟ್ಕೊಂಡು ಮನೆಗೆ ತೊಗೊಂಡೋದ. ಅದನ್ನು ತನ್ನ ಸ್ನೇಹಿತನೊಬ್ಬನಿಗೆ ತೋರಿಸ್ದ. ಅದೇ ಥರ ಅವನು ಆ ಫೋಟೋನ ಅವ್ರಿಗೆ ಇವರಿಗೆ ತೋರಿಸ್ದ, ನಾಲ್ಕೈದು ಜನ ಗೊತ್ತಾಯಿತು. ಅಷ್ಟರಲ್ಲಿ ವಿಶ್ವ ಹಿಂದೂ ಪರಿಷತ್ ಒಬ್ಬ ಕಾರ್ಯಕರ್ತ ಇದ್ದ. ಅವನಿಗೆ ಆ ಫೋಟೋ ನೋಡಿ, ಏನಪ್ಪ ಇವರು ಇಂಥ ಕೆಟ್ಟ ಕೆಲಸ ಮಾಡ್ತಿದ್ದಾರಲ್ಲ ಅಂತ ಹೇಳಿ ಅಲ್ಲೊಂದು ಹಳೆ ಚಿಕ್ಕ ಪೇಪರ್ ಬರ್ತಿತ್ತು, ದೈನಿಕ ನವಜ್ಯೋತಿ ಅಂತ ಪೇಪರು. ಆ ಪೇಪರ್ ವರದಿಗಾರನಿಗೆ ಅದು ಕೊಟ್ಬಿಟ್ರು. ಅವನು ಆ ವರದಿಗಾರ ಕೂಡ ತಕ್ಷಣ ಪಬ್ಲಿಷ್ ಮಾಡಲಿಲ್ಲ. ಅವನು ಏನು ಮಾಡದೇ ಇದ್ದಾಗ ಇವರು ಸ್ಥಳೀಯ ಪೊಲೀಸರಿಗೂ ಆ ಮಾಹಿತಿ ಕೊಟ್ಟರು. ಪೊಲೀಸವರು ಅಜ್ಮೀರ್ ಕುಟುಂಬ ಮೊದಲೇ ಹೇಳಿದೆ, ಅದೆಲ್ಲ ಬಹಳ ಪ್ರಭಾವಿ ಕುಟುಂಬ, ಅವರು ಏನು ಮಾಡಲಿಲ್ಲ, ಸುಮ್ಮನೆ ಆದರು. ಆದರೆ ಈ ನವಜ್ಯೋತಿ ಪತ್ರಿಕೆಯವರಿಗೆ ಪಾಪಪ್ರಜ್ಞೆ ಕಾಡ್ತಾ ಇತ್ತು. ಹೀಗಾಗಿ 1992ರ ಏಪ್ರಿಲ್ 21ಕ್ಕೆ, ಅಂದರೆ ಈ ಅತ್ಯಾಚಾರ ಎಲ್ಲ ಬಹಳ ದಿವಸ ಆದಮೇಲೆ ಇದೊಂದು ಅತ್ಯಾಚಾರ ಆಗ್ತಾ ಇದೆ ಅಂತ ಹೇಳಿ ಒಂದು ವರದಿ ಪ್ರಕಟ ಮಾಡ್ತು.
ಆ ವರದಿ ಆ ಪೇಪರಲ್ಲಿ ಬಂದರೂ ಸಹಿತ ಏನೂ ಪರಿಣಾಮನೇ ಆಗಲಿಲ್ಲ. ಎಲ್ರಿಗೂ ಅದೇ ಆಶ್ಚರ್ಯ. ಆಮೇಲೆ ಏನು ಮಾಡ್ತು ಅಂದರೆ, ಯಾಕೆಂದರೆ ಆ ಟೈಮಲ್ಲಿ ಆ ಪತ್ರಿಕೆಯವರು ಈ ಸಂತ್ರಸ್ತೆಯ ಬಗ್ಗೆ ಏನು ಛಾಯಾಚಿತ್ರಗಳೇನು ಕೊಟ್ಟಿರಲಿಲ್ಲ. ಆದರೆ ಮೇ 15, ಅದೇ ವರ್ಷ ಮೇ 15 ಅದೇ ಪತ್ರಿಕೆ ಸಂತ್ರಸ್ತೆಯರ ಮುಖಕ್ಕೆ ಕಪ್ಪು ಬಣ್ಣ ಹಾಕ್ಬಿಟ್ಟು ಆ ಛಾಯಾಚಿತ್ರಗಳನ್ನು ಈ ಗ್ಯಾಂಗ್ ರೇಪ್ ಎರಡನೇ ವರದಿ ಪ್ರಕಟ ಮಾಡ್ತು. ಅದು ಹೇಗಾಯಿತು, ವೈರಲ್ ಆಗೋಯ್ತು ಅಂದರೆ ಎಲ್ಲರೂ ಆ ವರದಿ ಓದ್ತಾಯಿದ್ರು. ಆ ಪೇಪರಂತೂ ಖರ್ಚಾಗಿ ಎರಡನೇ ರೀಪ್ರಿಂಟ್, ಮೂರನೇ ರೀಪ್ರಿಂಟ್ ಇವೆಲ್ಲ ಆಗಿ ಆಗೋಯ್ತು. ಅಜ್ಮೇರ್ ನಾಗರಿಕರು ಒಂಥರ ಗಾಬರಿಗೊಂಡರು. ಇದೇನಿದು, ಈ ಕುಟುಂಬ ಇಂಥ ಒಂದು ನಾವೆಲ್ಲ ಇಷ್ಟು ಗೌರವ ಕೊಡ್ತಾ ಇದ್ದಂಥ ಕುಟುಂಬ ಇಂಥ ಕೆಲಸ ಮಾಡ್ತಾ ಇದ್ದಾರಲ್ಲ ಅಂತ ಹೇಳಿ ಖುದ್ದು ಹೋದರು. ಅಜ್ಮೇರ್ ನಗರ 3 ದಿವಸ, ಮೇ 18, 19, 20, 3 ದಿವಸ ಬಂದ್ ಮಾಡಿದ್ರು. ಇನ್ನೊಂದೇನಾಗೋಯ್ತು ಅಂದರೆ, ಆರೋಪಿಗಳೆಲ್ಲ ಒಂದು ಜನಾಂಗಕ್ಕೆ ಸೇರಿದರು, ಇಸ್ಲಾಂ ಧರ್ಮೀಯರಾಗಿದ್ದರು, ಮತ್ತು ಸಂತ್ರಸ್ತೆಯರೆಲ್ಲ ಹಿಂದೂ ಧರ್ಮೀಯರಾಗಿದ್ದರು. ಇದು ಗೊತ್ತಾಗಿದ ತಕ್ಷಣ ಪೊಲೀಸವ್ರಿಗೂ ಎಚ್ಚರಗೊಂಡರು. ಓಹೋ, ಏನೋ ಅಜ್ಮೇರ್ ನಗರದಲ್ಲಿ ಈಗ ಕಮ್ಯುನಲ್ ಗಲಭೆ, ಹಿಂದೂ ಮುಸ್ಲಿಂ ಗಲಭೆ ಆಗುತ್ತೆ ಅಂತ ಹೇಳಿ ಕೂಡಲೇ ಆ ತನಿಖೆಗೆ ಆದೇಶ ಮಾಡಿದ್ರು. 15 ದಿವಸ ಆದಮೇಲೆ, ಅಂದರೆ ಇದು ಈ ಬಂದಾಗಿದ್ದ ಎರಡನೇ ದಿವಸ 1992ರ ಮೇ 30ಕ್ಕೆ ಅಜ್ಮೇರದಲ್ಲಿ ಗಂಜ್ ಪೊಲೀಸ್ ಠಾಣೆಯಲ್ಲಿ ಈ ವಿಷಯದ ಬಗ್ಗೆ ಮೊದಲು FIR ದಾಖಲು ಮಾಡಿತು. ಆ FIR ದಾಖಲಾದಾಗ ಅದರಲ್ಲಿ ನೋಡಿ ಹೇಗೆ ಪೊಲೀಸವರು ಶಾಮೀಲಾಗಿದ್ರೋ ಗೊತ್ತಿಲ್ಲ, ಫಾರೂಕ್ ಮತ್ತು ನಫೀಸ್ ಇವರಿಬ್ಬರ ಹೆಸರೇ ಇಲ್ಲ, ಯಾರೋ ಅಪರಿಚಿತರು ಅಂತ ಹೇಳಿ ಮಾಡಿತು. ಮಾಡಿದ ಮೇಲೆ ಬೇರೆ ಯಾರೋ ಇಬ್ಬರು ಅಪರಿಚಿತರು, ಇನ್ನು ಕೆಲವರು ಹೆಸರು ಹಾಕಿದರು. ಅದನ್ನು ದಾಖಲೆ ಮಾಡಿದ ತಕ್ಷಣ ರಾಜ್ಯ ಸರ್ಕಾರ ಅದನ್ನು CID ತನಿಖೆಗೆ ವರ್ಗಾವಣೆ ಮಾಡಿಬಿಡ್ತು. ಆ ಸಮಯದಲ್ಲಿ CIDನಲ್ಲಿ NK ಪತ್ನೆ ಅಂತ ಒಬ್ಬರು SP ಇದ್ದರು. ಅವರು ಈ ತನಿಖೆ ನೇತೃತ್ವ ವಹಿಸ್ಕೊಂಡ್ರು. ಜೈಪುರದಿಂದ ತಮ್ಮ ಟೀಮ್ ತೊಗೊಂಬಂದರು ಅಜ್ಮೇರಕ್ಕೆ. ಅಜ್ಮೇರಕ್ಕೆ ತೊಗೊಂಬಂದು ಅಜ್ಮೇರದಲ್ಲಿ ಆ CID team ಮೊದಲಿಗೆ ಈ ಫೋಟೋ ಲ್ಯಾಬ್ರೇಟ್ರಿಗೆ ಹೋದರು. ಅಲ್ಲಿ ಈ ಎಲ್ಲ ಸಂತ್ರಸ್ತೆಯರ ಚಿತ್ರಗಳನ್ನು ಸಂಗ್ರಹ ಮಾಡೋಕ್ಕೆ ಶುರು ಮಾಡಿದ್ರು. ನೆಗೆಟಿವ್ ಗಿಗೆಟಿವ್ ಎಲ್ಲ ನೋಡಿದ ಮೇಲೆ ಒಂದು 30 ಸಂತ್ರಸ್ತೆಯರ ಚಿತ್ರಗಳು ಸಿಕ್ತು. ಹೆಣ್ಮಕ್ಕಳ ಚಿತ್ರ ಏನೋ ಗೊತ್ತಾಯಿತು, ಇದು ಯಾರ್ದು ಅಂತ ಗೀತಾ ಏನೋ ಒಬ್ಬಳು ಬಂದು ಹೇಳಿದ್ಲು. ಮಿಕ್ಕಿದವರು ಯಾರು ನಾವೆಲ್ಲ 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 ಅಂತ ಎಷ್ಟಾದರೂ ಮರ್ಯಾದೆ ಪ್ರಶ್ನೆ ಅಲ್ಲ, ಯಾರು ಪೊಲೀಸರ ಮುಂದೆ ದೂರು ಕೊಡೋಕ್ಕೆ ಬರಲಿಲ್ಲ. ಹಾಗೂ ಹೀಗೂ ಮಾಡಿ ಬಹಳ ಕಷ್ಟಪಟ್ಟು ಅವರಿವರಿಗೆ ತೋರಿಸಿ ಪೊಲೀಸರಿಗೆ 30 ಸಂತ್ರಸ್ತೆಯರು ಯಾರು ಅಂತ ಅವರ ಗುರುತು ಗೊತ್ತಾಯಿತು.
ಅದಾದ ಮೇಲೆ SP ಅವರು ಮತ್ತು ಅವರ ಅಧಿಕಾರಿಗಳು ಒಬ್ಬೊಬ್ಬರಾಗಿ ಈ ಸಂತ್ರಸ್ತೆಯರ ಮನೆಗೆ ಹೋದರು, ಅವರ ಮಾತಾಪಿತರನ್ನು ಭೇಟಿ ಮಾಡಿದ್ರು. ನೀವು ದಯವಿಟ್ಟು ಧೈರ್ಯ ತಗೊಳ್ಳಿ, ನಾವು ನಿಮ್ಮ ಬೆಂಬಲಕ್ಕಿದ್ದೀವಿ, ನಿಮ್ಮ ಮಗಳ ಹೇಳಿಕೆಯನ್ನು ನಾವು ದಾಖಲು ಮಾಡ್ಕೋತೀವಿ ಅಂತ ಹೇಳಿದರು. ಬಹಳ ಜನ ಹೆದರ್ಕೊಂಡ್ರು, ಏ ಬೇಡ ಬೇಡ ಬೇಡ, ಅವರೆಲ್ಲ ದೊಡ್ಡ ಕುಟುಂಬಕ್ಕೆ ಸೇರಿದವರು, ನಾವು ಇಲ್ಲಿ ಉಳಿಬೇಕು ಇದೇ ಊರಲ್ಲಿ, ನಮಗೆ ಪ್ರಕರಣವೇ ಬೇಡ, ನಾವು ಊರು ಬಿಟ್ಟು ಹೋಗ್ತೀವಿ, ನಮ್ಮ ಮಗಳನ್ನು ಬೇರೆ ಕಡೆ ಕರ್ಕೊಂಡು ಹೋಗ್ತೀವಿ ಇತ್ಯಾದಿ ಹೇಳಿದರು. ಆದರೆ ಗೀತಾ ಮಾತ್ರ ಹಾಗೆ ಮಾಡಲಿಲ್ಲ. ಅವಳು ನಾನು ಹೇಳಿಕೆ ಕೊಡ್ತೀನಿ ಅಂತ ಹೇಳಿ ಧೈರ್ಯವಾಗಿ ಹೇಳಿಕೆ ಕೊಟ್ಟಳು. ಅವಳು ಹೇಳಿಕೆ ಕೊಡೋದಲ್ಲದೆ ಇನ್ನು ಇಬ್ಬರು ಹೇಳಿಕೆ ಕೊಟ್ಟರು. ಆವಾಗ ಸ್ವಲ್ಪ ಪಕ್ಕ ಆಯಿತು ಕೇಸು. ಅಷ್ಟರಲ್ಲೇನಾಗೋಯ್ತು, ಬಹುತೇಕ ಆರೋಪಿಗಳು ಅಲ್ಲಿಂದ ಪರಾರಿ ಆಗ್ಬಿಟ್ರು. ಇಲ್ಲಿ ನೋಡಿ ಹೇಗಾಗುತ್ತೆ, ಉರಿಯೋ ಗಾಯಕ್ಕೆ ಉಪ್ಪು ಅಂತ ಹೇಳಿ ಈ ಸಂತ್ರಸ್ತೆಯರ ವಿಚಾರಣೆ ನಡೆಯೋ ಟೈಮಲ್ಲೇ ಆ ಸ್ಥಳೀಯ ಪೇಪರ್ಗಳು ನೋಡಿ, ಅಂದರೆ ಆ ಸಮಯದಲ್ಲಿ ಇದ್ದಂತಹ ಪತ್ರಕರ್ತರು ಕೂಡ ಈ ಸಂತ್ರಸ್ತೆಯರು ಯಾರು ಅಂತ ಪತ್ತೆ ಮಾಡಿಕೊಂಡ್ರು. ಅವರ ಮನೆಗೆ ಹೋಗಿ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ನಿಮ್ಮ ಫೋಟೋ ಪೇಪರಲ್ಲಿ ಹಾಕ್ಬಿಡ್ತೀವಿ ಅಂತ ಹೇಳಿ ಅವ್ರಿಗೆ ಬ್ಲ್ಯಾಕ್ ಮೇಲ್ ಮಾಡಿ ಅವ್ರ ಹತ್ರ ದುಡ್ಡು ತೊಗೊಳಕ್ಕೆ ಶುರು ಮಾಡಿದ್ರು. ಈ ರೀತಿ ಪೇಪರ್ಗಳೇ ಮಾಡತೊಡಗಿದಾಗ ಒಂದು 3-4 ಜನ ಸಂತ್ರಸ್ತೆಯರು ಮಾನಕ್ಕೆ ಹೆದರಿ ನಮ್ಮ ಫೋಟೋ ಎಲ್ಲೋ ಪೇಪರಲ್ಲಿ ಬಂದ್ಬಿಡುತ್ತೆ ಅಂತ ಹೆದರ್ಕೊಂಡು ಆತ್ಮಹತ್ಯೆ ಮಾಡ್ಕೊಂಬಿಟ್ರು ಪಾಪ. ಆಮೇಲೆ ಇದ್ದ 3 ಜನ ಸಂತ್ರಸ್ತೆಯರು ಕೊಟ್ಟ ಹೇಳಿಕೆ ಮೇರೆಗೆ 16 ಜನನ ಆರೋಪಿಗಳನ್ನಾಗಿ ಮಾಡಲಾಯಿತು. ಈ 16 ಜನನ್ನು ಆ 3 ಜನ ಹೆಣ್ಮಕ್ಳ ಮುಂದೆ ಕರೆದು ತೋರಿಸೋ ಪೆರೇಡ್ ಮಾಡಿದ್ರು. ಅದರಲ್ಲಿ ಅವರೇ ಅಂತ ಒಪ್ಕೊಂಡ್ರು. ಆದರೆ ಅಷ್ಟರಲ್ಲಿ ಇನ್ನೈದು ಜನ ಎಲ್ಲ ಓಡೋಟೋದ್ರು. 11 ಜನ ಪೊಲೀಸರು ಅರೆಸ್ಟ್ ಮಾಡಿದ್ರು. ಅವರಲ್ಲಿ ಯಾರು ಅಂದರೆ ಮುಖ್ಯ ಆರೋಪಿದಾರರು ಫಾರೂಕ್ ಚಿಶ್ತಿ, ಸೈಯದ್ ಅನ್ವರ್ ಚಿಶ್ತಿ, ಜರೂರ್ ಚಿಶ್ತಿ, ಮೊಯಿನುಲ್ಲಾ ಅಂತ ಅವನೇ ಬಂದು ಹೆದರ್ಸಿದ್ನಲ್ಲ ಪೊಲೀಸರು ಕೊಡ್ತಿರಲ್ಲ ಅಂತ ಅವನು, ಪರ್ವೇಜ್ ಅನ್ಸಾರಿ ಅನ್ನೋನು, ಪುರುಷೋತ್ತಮ ಅನ್ನೋನು, ಶಂಕು ಬಿಷ್ಟಿ ಅನ್ನೋನು. ಇವರೆಲ್ಲರನ್ನೂ ಅರೆಸ್ಟ್ ಮಾಡಿ ಅವರ ಹೇಳಿಕೆಗಳನ್ನು ತಗೊಂಡು ಅವರಿಗೆ ಎಕ್ಸಾಮಿನ್ ಮಾಡಿ ಮತ್ತೆ ಎಲ್ಲ ಸಾಕ್ಷ್ಯಾಧಾರಗಳನ್ನು ಸಂಗ್ರಹ ಮಾಡಿದ್ರು. 7 ಜನ ಪರಾರಿಯಾದರು ಅಂತ ತೋರಿಸ್ಬಿಟ್ಟು 11 ಜನದ ಮುಂದೆ ಅಲ್ಲಿ ಸೆಪ್ಟೆಂಬರ್ 18ರಂದು ಆರೋಪ ಪಟ್ಟಿನ ಸಲ್ಲಿಸಿದ್ರು. ಈ ನ್ಯಾಯಾಲಯದಲ್ಲಿ ತಕ್ಷಣವೇ ವಿಚಾರಣೆಯೇನೋ ಶುರುವಾಯಿತು. ಅಷ್ಟರಲ್ಲಿ ಇನ್ನಷ್ಟು ಸಂತ್ರಸ್ತೆಯರು ದೂರು ಕೊಟ್ಟಿದ್ದರು. ಅದನ್ನು ನೋಡಿ ಅವ್ರು ಕೊಟ್ಟಂಥ ದೂರನ್ನು ವಾಪಸ್ಸು ತೊಗೊಂಬಿಟ್ರು.
ಈಗ ಕೊಟ್ಟಂಥ ಮೊದಲ ಮೂರನೆಯವರು ತಾವು ವಾಪಸ್ ತಗೋಕ್ಕೆ ಮುಂದೆ ನಿಂತಿದ್ದರು. ಯಾಕೆಂದರೆ ಅವ್ರಿಗೆಲ್ಲರೂ ಫಾರೂಕ್ ಚಿಶ್ತಿ ಕುಟುಂಬದವರು ಹೆದರಿಸಿದ್ರು, ನೀವೇನಾದರೂ ನ್ಯಾಯಾಲಯದಲ್ಲಿ ನಮ್ಮ ಬಗ್ಗೆ ಬಾಯಿಗೆ ಬಿಟ್ಟರೆ ನೋಡಿ ಅಂತ. ಹಾಗಾಗಿ ಅವರು ವಾಪಸ್ ತೊಗೊಂಡ್ರು. ಇಲ್ಲಿ ನೋಡಿ ಪೊಲೀಸರು ಹೇಗೆ ಅಂತ, ಅವರು ದೂರು ವಾಪಸ್ ತೊಗೊಂಡಾಗ ಇವರು ಹೆದರಿಕೆಯಿಂದಲೇ ದೂರು ವಾಪಸ್ ತೊಗೊಂಡ್ರು ಅಂತ ಅದು ಮೇಲ್ನೋಟಕ್ಕೆ ಗೊತ್ತಾಗ್ತಿತ್ತು. ಆದರೂ ಸಹಿತ ಇವರು ಏನೂ ಮಾಡಲಿಲ್ಲ, ಅವ್ರಿಗೆ ಆರೋಪಿಗಳಿಗೆ ಹೆದರಿಸಲೂ ಇಲ್ಲ. ಕಡೆಗೆ ಆ ಲ್ಯಾಬ್ರೇಟ್ರಿ ಒಬ್ಬ ಆರೋಪಿ, ಅವನು ನ್ಯಾಯಾಲಯದ ವಿಚಾರಣೆ ಶುರುವಾಗ್ತಿತ್ತು, ಆವಾಗಲೇ ಆತ ಆತ್ಮಹತ್ಯೆ ಮಾಡ್ಕೊಂಬಿಟ್ಟ. ಅವನೇ ಪುರುಷೋತ್ತಮ್. ಈ ಮೊಟ್ಟ ಮೊದಲಿಗೆ ಫೋಟೋಗಳನ್ನು, ಸಂತ್ರಸ್ತೆಯರ ಫೋಟೋಗಳನ್ನು ಅಜ್ಮೇರ್ದಲ್ಲಿ ಚಲಾವಣೆ ಮಾಡಿದವನೇ ಅವನು. ಆಯಿತು, ವಿಚಾರಣೆ ಮುಂದುವರಿತು. ಮುಖ್ಯ ಆರೋಪಿ ಫಾರೂಕ್ ಚಿಶ್ತಿ ಕೋರ್ಟಲ್ಲಿ ತನಗೆ ಮಾನಸಿಕ ರೋಗ ಇದೆ ಅಂತೇನೇನೋ ಹೇಳ್ದ. ಹಾಗಾಗಿ ಅವನೊಬ್ಬನ ಪ್ರಕರಣ ಬೇರೆ ಮಾಡಿ ಅವನನ್ನು ಬೇರೆ ವಿಚಾರಣೆಗೆ ಮಾಡಿದ್ರು. ಏನಾದಮೇಲೆ ಇನ್ನೊಬ್ಬ ಆರೋಪಿ ಜಹೂರ್ ಚಿಶ್ತಿ, ಅವನು ಯಾರೋ ಒಬ್ಬರ ಜೊತೆ ಅಸ್ವಾಭಾವಿಕ, ಅಂದರೆ ಒಬ್ಬ ಗಂಡಸ ಜೊತೆ ಲೈಂಗಿಕ ಕ್ರಿಯೆ ನಡೆಸಿದ್ದ. ಹಾಗಾಗಿ ಅವನ ಪ್ರಕರಣನೂ ಬೇರೆ ಮಾಡಿದ್ರು. ಹಾಗೂ ನಡೀತು ನ್ಯಾಯಾಲಯದಲ್ಲಿ ಪ್ರಕರಣ. ಪ್ರಕರಣದಲ್ಲಿ ಕೂಡ ಹಲವಾರು ಸಂತ್ರಸ್ತೆಯರು ಇವನ್ ಯಾರೋ ನಂಗೆ ಗೊತ್ತಿಲ್ಲ ಅಂತ ಹೇಳ್ಬಿಟ್ರು ಆರೋಪಿನ ನೋಡಿ. ಅಂದರೆ ಆರೋಪಿನ ನೋಡಿ ಯಾರೂ ಗೊತ್ತಿಲ್ಲ ಅಂತ ಹೇಳಿದ ಮೇಲೆ ಹೇಗೆ ಮಾಡೋದು? ಆದರೆ 3 ಜನ ಸಂತ್ರಸ್ತೆಯರಿದ್ರಲ್ಲ ಗೀತಾನೂ ಸೇರಿಕೊಂಡು, ಅವರು ಮಾತ್ರ ಆರೋಪಿಯರನ್ನ ಗುರುತಿಸಿ ಇವರೇ ನಮ್ಮ ಮೇಲೆ ಅತ್ಯಾಚಾರ ಮಾಡಿದ್ರು ಅಂತ ಹೇಳಿದ್ರು. ಅಷ್ಟರಲ್ಲಿ ಆರೋಪಿ ನಸೀಮ್ ಅನ್ನೋನು ಅವನು ಪರಾರಿ ಆಗ್ಬಿಟ್ಟ. ಹೀಗೆ ಕುಂಟ್ತಾ ಎಡುತ್ತಾ ಕುಂಟ್ತಾ ಎಡುತ್ತಾ ಈ ವಿಚಾರಣೆ ಸುಮಾರು 8 ವರ್ಷ ನಡೀತು. 1908 ವರ್ಷ ಅಲ್ಲ, 6 ವರ್ಷ. 1998ರಲ್ಲಿ ಎಲ್ಲ ಆರೋಪಿಗಳಿಗೆ ನ್ಯಾಯಾಲಯ ಜೀವಾವಧಿ ಶಿಕ್ಷೆಯನ್ನು ನೀಡಿತು. ಇನ್ನು ಮುಂದೆ ಭಾಗ 3, ಈ ಭಾಗ ಇಲ್ಲಿಗೆ ಮುಗಿ.